ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಈ ದಿನ ಅಮ್ಮನ ಮೂಲ ಮಂತ್ರ ತುಂಬಾ ಪವರ್ಫುಲ್ ಆದಂಥ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ರಾತ್ರಿ ಮಲಗೋ ಸಮಯದಲ್ಲಿ ಹೇಳ್ಕೊಳ್ಳುವಂಥದ್ದು. ಎಷ್ಟು ಗಂಟೆಗೆ ಹೇಳ್ಕೊಬೇಕು ಅನ್ನೋದಾದರೆ ರಾತ್ರಿ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗಡೆ ನೀವು ಈ ಮಂತ್ರವನ್ನು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ, ಆದಷ್ಟು ಈ ಮಂತ್ರವನ್ನು ನೂರ ಎಂಟು ಸಾರಿ ಹೇಳಿದ್ರೆ ಒಳ್ಳೆಯದು. ಅಕಸ್ಮಾತ್ ನೂರ ಎಂಟು ಸಾರಿ ಹೇಳೋಕ್ಕಾಗಲ್ಲ ಅನ್ನೋರು ನೀವು ಹನ್ನೊಂದು ಸಾರಿ, ಇಪ್ಪತ್ತೊಂದು ಸಾರಿ, ಐವತ್ತೆರಡು ಸಾರಿ ಈ ರೀತಿಯಾಗಿ ಕೂಡ ಹೇಳ್ಕೊಬೋದು. ಹಾಗಾಗಿ ಆ ಮಂತ್ರ ಯಾವುದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಇನ್ನು ಯಾವ ದಿನ ಶುರು ಮಾಡಬೇಕು ಅನ್ನೋದಾದರೆ ನೀವು ಈ ವಿಡಿಯೋ ಯಾವತ್ತು ನೋಡ್ತಿರೋ ಆ ದಿನದಿಂದನೇ ಶುರು ಮಾಡ್ಬೋದು ಸ್ನೇಹಿತರೆ. ಇದಕ್ಕೇನು ಇದೇ ದಿನ ಶುರು ಮಾಡಬೇಕು, ಅಮಾವಾಸ್ಯೆ ಹುಣ್ಣಿಮೆ ದಿನ ಶುರು ಮಾಡಬೇಕು ಅಂತ ಏನೂ ಇಲ್ಲ, ಅಥವಾ ಮಂಗಳವಾರ ಶುಕ್ರವಾರದ ದಿನ ಶುರು ಮಾಡಬೇಕಂತ ಏನೂ ಇಲ್ಲ. ಯಾವ ದಿನ ಬೇಕಾದರೂ ಹೇಳ್ಕೊಬೋದು ನೀವು. ಆದರೆ ಇದನ್ನು ಹೇಳ್ಕೊಬೇಕಾಗಿರ್ಬೇಕಾದ್ರೆ ನೀವು ಯಾವುದೇ ಕಾರಣಕ್ಕೂ ನಾನ್ ವೆಜ್ ತಿಂದು ನೀವು ಹೇಳ್ಕೊಬಾರ್ದು. ಹಾಗೆಯೇ ಪೀರಿಯಡ್ಸ್ ಆಗಿರೋರು ಮಾತ್ರ ಹೇಳ್ಕೊಬಾರ್ದು. ಏಕೆಂದರೆ ಅಮ್ಮನ ಮಂತ್ರಕ್ಕೆ ಅಷ್ಟೊಂದು ಶಕ್ತಿ ಇರುತ್ತೆ. ಹಾಗಾಗಿ ನಾವು ಇಂತಹ ಸಂದರ್ಭಗಳಲ್ಲಿ ಯಾವುದೇ ಕಾರಣಕ್ಕೂ ನಾವು ಅಮ್ಮನ ಮಂತ್ರಗಳನ್ನು ಹೇಳ್ಕೊಬಾರ್ದು. ಕೆಲವಾರು ಮಂತ್ರಗಳನ್ನು ನಾನೇ ತಿಳಿಸ್ಕೊಟ್ಟಿದ್ದೀನಿ. ಪೀರಿಯಡ್ಸ್ ಆಗಿದ್ದರೂ ಹೇಳ್ಕೊಬೋದು, ಹಾಗೆಯೇ ನಾನ್ ವೆಜ್ ತಿಂದು ಹೇಳ್ಕೊಬೋದು ಅಂತ. ಆದರೆ ಕೆಲವು ಮಂತ್ರಗಳನ್ನು ಮಾತ್ರ ನಾವು ಯಾವುದೇ ಕಾರಣಕ್ಕೂ ಇಂತಹ ಸಂದರ್ಭಗಳಲ್ಲಿ ಹೇಳ್ಕೊಳ್ಬಾರ್ದು. ಇನ್ನು ಯಾವ ಕಾರಣಕ್ಕೆ ಈ ಮಂತ್ರವನ್ನು ಹೇಳ್ಕೊಬೋದು, ಯಾವ ಕಷ್ಟಗಳಿಗೆ ಈ ಮಂತ್ರವನ್ನು ಹೇಳ್ಬೋದು ಅನ್ನೋದಾದರೆ, ನಿಮ್ಮದು ಎಂಥದ್ದೇ ಸಮಸ್ಯೆ ಇದ್ದರೂ ಕೂಡ ನೀವು ಅಮ್ಮನನ್ನು ನೆನಪು ಮಾಡಿಕೊಂಡು ಅಮ್ಮನನ್ನು ಸ್ಮರಣೆ ಮಾಡ್ತಾ ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಈಗ ಕೋರ್ಟಲ್ಲಿ ತುಂಬ ವರ್ಷಗಳಿಂದ ಕೋರ್ಟ್ ಕೇಸ್ ಇದೆ, ಅದು ಡಿಸೈಡೇ ಆಗ್ತಾಯಿಲ್ಲ, ಪೋಸ್ಟ್ಪೋನ್ ಆಗ್ತಾಯಿದೆ ಅನ್ನೋರು ಕೂಡ ಈ ಮಂತ್ರವನ್ನು ಹೇಳ್ಕೊಬೋದು. ಇನ್ನು ಹಣಕಾಸಿನ ಸಮಸ್ಯೆ ತುಂಬಾ ಜಾಸ್ತಿ ಆಗಿದೆ, ಏನೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಸಾಲದ ಮೇಲೆ ಸಾಲ ಜಾಸ್ತಿ ಆಗ್ತಾ ಇದೆ ಅನ್ನೋರು ಕೂಡ ಈ ಮಂತ್ರವನ್ನು ಹೇಳ್ಕೊಬೋದು. ಇನ್ನು ಮನೆಯಲ್ಲಿ ಪದೇ ಪದೇ ಗಲಾಟೆಗಳು ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಯಾವುದೇ ಸಣ್ಣ ಸಣ್ಣ ವಿಷಯಗಳಿಗೂ ಕೂಡ ಜೋರು ಗಲಾಟೆ ಆಗ್ತಾ ಇದೆ, ಒಬ್ಬರು ಮಾತು ಒಬ್ಬರು ಕೇಳ್ತಾ ಇಲ್ಲ, ಮಕ್ಕಳ ಮಾತು ಕೇಳ್ತಾ ಇಲ್ಲ ಅನ್ನೋರು ಕೂಡ ನೀವು ಈ ಮಂತ್ರವನ್ನು ಹೇಳ್ಕೊಬೋದು. ಇನ್ನು ನಾವು ಏನೇ ಮಾಡಿದ್ರೂ ನಮಗೆ ಆರೋಗ್ಯ ಹಾಳಾಗ್ತಾ ಇದೆ, ಎಷ್ಟೇ ಚೆನ್ನಾಗಿ ನಮ್ಮ ಆರೋಗ್ಯ ನೋಡಿಕೊಂಡ್ರು ಪದೇ ಪದೇ ನಾವು ಆಸ್ಪತ್ರೆಗೆ ಹೋಗೋ ಥರ ಆಗ್ತಾ ಇದೆ, ಆರೋಗ್ಯ ತುಂಬಾ ಹದಗೆಡ್ತಾ ಇದೆ ಅನ್ನೋರು ಕೂಡ ನೀವು ಈ ಮಂತ್ರವನ್ನು ಹೇಳ್ಕೊಬೋದು. ಹಾಗಾಗಿ ನೀವು ಯಾವ ಜಾಗದಲ್ಲಿರ್ತೀರ ಅದೇ ಜಾಗದಲ್ಲಿ ನೀವು ಈ ಮಂತ್ರವನ್ನು ಹೇಳ್ಕೊಬೋದು. ಮನೆಯಲ್ಲೇ ಕೂತ್ಕೊಂಡು ಹೇಳ್ಕೊಬೇಕು ಅಂತ ಇಲ್ಲ. ಈಗ ಹೊರಗಡೆ ಯಾವುದೋ ಒಂದು ಕೆಲಸಕ್ಕೆ ಹೋಗಿರ್ತೀರ, ಪಿ ಜಿಲಿರ್ತೀರ, ಹಾಸ್ಟೆಲ್ಗಳಲ್ಲಿರ್ತೀರ, ಅಂಥವರು ಕೂಡ ನೀವು ಯಾವ ಜಾಗದಲ್ಲಿರ್ತೀರ ನೋಡಿ ಅದೇ ಜಾಗದಲ್ಲಿ ನೀವು ಅಮ್ಮನನ್ನು ಸ್ಮರಣೆ ಮಾಡಿಕೊಂಡು ಈ ಮಂತ್ರವನ್ನು ಹೇಳಿದ್ರೆ ಸಾಕು, ಬೆಳಗಾಗುವಷ್ಟರಲ್ಲಿ ನಿಮ್ಮ ಕಷ್ಟಗಳೆಲ್ಲ ಬಗೆಹರ್ತಿರುತ್ತೆ ಅಂತಲೇ ಹೇಳ್ಬೋದು.
ಭಕ್ತಿಯಿಂದ ನೀವು ವಾರಾಹಿ ಅಮ್ಮನನ್ನು, ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನೀವು ಭಕ್ತಿಯಿಂದ, ಶ್ರದ್ಧೆಯಿಂದ, ನಂಬಿಕೆಯಿಂದ ಬೇಡ್ಕೊಂಡ್ರೆ ಸಾಕು, ಖಂಡಿತ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ. ಕ್ಷಣ ಮಾತ್ರದಲ್ಲಿ ಎಂತಹ ದೊಡ್ಡ ದೊಡ್ಡ ಸಮಸ್ಯೆ, ನಾನು ಆ ದೇವಸ್ಥಾನಕ್ಕೆ ಹೋಗಿದ್ದೆ, ಇಲ್ಲೋಗಿದ್ದೆ, ಪೂಜೆಗಳು ಮಾಡಿದೆ, ಮಂತ್ರಗಳು ಮಾಡಿದೆ, ಆದರೂ ನನ್ನ ಕಷ್ಟ ಬಗೆಹರಿತಾ ಇಲ್ಲ ಅನ್ನೋರು ಕೂಡ ನೀವು ವಾರಾಹಿ ಅಮ್ಮನನ್ನು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಹೇಳಿದ್ರೆ ಸಾಕು, ಖಂಡಿತ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಅದರಲ್ಲೂ ನಾವು ರಾತ್ರಿ ಸಮಯದಲ್ಲಿ ಇನ್ನೇನು ನಿದ್ರೆಗೆ ಜಾರ್ತಿರಲ್ಲ, ಅಂತಹ ಸಮಯದಲ್ಲಿ ಅಮ್ಮನನ್ನು ಬೇಡ್ಕೊಂಡ್ರೆ ಸಾಕು, ನೀವು ಎಂತಹ ಸಮಸ್ಯೆ ಇದ್ದರೂ ಬಗೆಹರಿಯುತ್ತೆ. ಅದು ರಾತ್ರಿ ಹತ್ತು ಗಂಟೆ ನಂತರ, ಅಂದರೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗಡೆ ನಾವು ಈ ಮಂತ್ರವನ್ನು ಹೇಳಬೇಕಾಗತ್ತೆ. ಹೇಳಿದ ತಕ್ಷಣ ನಿಮಗೆ ಬೆಳಗಾಗುವಷ್ಟರಲ್ಲೇ ಅಮ್ಮ ಶುಭ ಸುದ್ದಿಯನ್ನು ಕೊಟ್ಟಿರ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಆ ಮಂತ್ರ ಯಾವುದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಮಂತ್ರವನ್ನು ಎಷ್ಟು ಸಾರಿ ಹೇಳ್ಕೊಬೇಕು ಅನ್ನೋದಾದರೆ, ಆದಷ್ಟು ನೂರ ಎಂಟು ಸಾರಿ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ತುಂಬಾ ಚಿಕ್ಕದಿದೆ ಮಂತ್ರ, ಹಾಗಾಗಿ ಆದಷ್ಟು ನೂರ ಎಂಟು ಸಾರಿ ಹೇಳ ಮಂತ್ರವನ್ನು ಹೇಳಿ ನೋಡಿ, ನಿಮಗೆ ಖಂಡಿತ ಒಳ್ಳೆಯದಾಗತ್ತೆ. ಹಾಗಾಗಿ ಮಂತ್ರ ಯಾವುದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಬರ್ತಾ ಇದೆ ನೋಡಿ, ಈ ಮಂತ್ರವನ್ನು ನೀವು ನೂರ ಎಂಟು ಸಾರಿ ಹೇಳಿದ್ರೆ ತುಂಬಾ ಒಳ್ಳೆಯದು. ಓಂ ಐಂ ಕ್ಲೀಂ ಐಂ ಸರ್ವಸಿದ್ಧಿಪ್ರದಾಯ ಓಂ ವಾರಾಹಿ ದೇವಿ ನಮೋ ನಮಃ. ಓಂ ಐಂ ಕ್ಲೀಂ ಐಂ ಸರ್ವಸಿದ್ಧಿಪ್ರದಾಯ ಓಂ ವಾರಾಹಿ ದೇವಿ ನಮೋ ನಮಃ ಅಂತ ಈ ಮಂತ್ರವನ್ನು ಆದಷ್ಟು ನೀವು ರಾತ್ರಿ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗಡೆ ನೀವು ಏಳು ಮಲಗಿ, ಖಂಡಿತ ನಿಮ್ಮ ಕಷ್ಟಗಳು ಏನಿರುತ್ತೆ ನೋಡಿ, ಆ ಕಷ್ಟಗಳೆಲ್ಲ ಬಗೆಹರಿಯುತ್ತೆ. ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ. ಭಕ್ತಿ ಶ್ರದ್ಧೆಯಿಂದ ಹೇಳಿದ್ರೆ ಸಾಕು. ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೂ ನಾವು ಭಕ್ತಿ ಶ್ರದ್ಧೆಯಿಂದ ನಂಬಿಕೆಯಿಂದ ಮಾಡಿದ್ರೆ ಖಂಡಿತ ಅದರಲ್ಲಿ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಎಷ್ಟೋ ಜನಕ್ಕೆ ಈ ಮಂತ್ರದಿಂದ ತುಂಬಾ ಒಳ್ಳೆಯದಾಗುತ್ತೆ. ಎಲ್ಲ ಕಷ್ಟಗಳನ್ನು ಕೂಡ ಬಗೆಹರಿಸ್ಕೊಂಡಿದ್ದಾರೆ. ಹಾಗೆಯೇ ನೀವು ಕೂಡ ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ಕೊಳ್ಳಿ. ಇನ್ನು ಎಷ್ಟು ದಿನ ಹೇಳ್ಕೊಬೇಕು ಅನ್ನೋದಾದರೆ, ನಿಮ್ಮ ಕಷ್ಟ ಎಷ್ಟು ದಿನ ಇರುತ್ತೋ, ಈಗ ಒಂದಿನ ಹೇಳಿದ್ರೆ ಒಬ್ಬರಿಗೆ ಬಗೆಹರಿಯುತ್ತೆ ಕಷ್ಟ, ಇನ್ನೊಬ್ಬರಿಗೆ ಒಂದು ವಾರ ಹೇಳಬೇಕಾಗತ್ತೆ, ಇನ್ನೊಬ್ಬರಿಗೆ ಒಂದು ತಿಂಗಳು ಹೇಳಿದ್ರೆ ಸಾಕು ಕಷ್ಟ ಬಗೆಹರಿಯುತ್ತೆ. ಹಾಗಾಗಿ ಹಿಂದಿನ ಜನ್ಮದ ಪ್ರಾರಬ್ಧ ಕರ್ಮಗಳಾಗ್ಬೋದು. ಹಾಗೆಯೇ ನಾವು ಹೇಳ್ತೀರಿ, ಈ ಜನ್ಮದಲ್ಲಂತೂ ನಾನು ಏನೂ ತಪ್ಪು ಮಾಡಿಲ್ಲ, ತುಂಬಾ ಒಳ್ಳೇದು ಮಾಡಿದ್ದೀನಿ ಅಂತ. ಆದರೆ ಹಿಂದಿನ ಜನ್ಮದಲ್ಲಿ ನಾವೇನಾದರೂ ತಪ್ಪು ಮಾಡಿದ್ರು, ನಾವು ಯಾರಿಗೂ ಕಷ್ಟ ಕೊಟ್ಟಿದ್ರಿ, ನಾವು ಯಾರಿಗೂ ಕೆಟ್ಟದ್ದು ಮಾಡಿದ್ರಿ ಅಂದರೆ ನಮಗೆ ಈ ಜನ್ಮದಲ್ಲೂ ಕೂಡ ನಮಗೆ ಕಷ್ಟಗಳು ಕಾಡ್ತಾ ಇರುತ್ತೆ. ಅದಕ್ಕೋಸ್ಕರ ನೀವು ಅಮ್ಮನ ಈ ಪವರ್ಫುಲ್ ಆದಂಥ ಈ ಮಂತ್ರವನ್ನು ನೀವು ಹೇಳಿದ್ರೆ ಸಾಕು, ನಿಮ್ಮ ಎಲ್ಲ ಕಷ್ಟಗಳು ಕೂಡ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಒಂದಲ್ಲ ಒಂದು ರೀತಿಯಾಗಿ ಕಷ್ಟ ಇದ್ದೇ ಇರುತ್ತೆ. ಮನುಷ್ಯ ಅಂದಮೇಲೆ ಕಷ್ಟ ಬರದೇ ಇರಲ್ಲ ಸ್ನೇಹಿತರೆ. ಆದರೆ ಕಷ್ಟಗಳಿಗೆ ಪರಿಹಾರವನ್ನು ಹುಡುಕಿದ್ರೆ ಸಾಕು. ಈ ರೀತಿಯಾಗಿ ನಾವು ತುಂಬ ದುಡ್ಡು ಖರ್ಚು ಮಾಡಬೇಕಾಗಿಲ್ಲ. ಈ ರೀತಿಯಾಗಿ ಸಿಂಪಲ್ಲಾಗಿ ಅಮ್ಮನ ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ, ಅಮ್ಮನನ್ನು ಪೂಜೆ ಮಾಡೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ತುಂಬ ಜನಕ್ಕೆ ಇದು ಒಳ್ಳೆಯದಾಗಿದೆ. ಅದಕ್ಕೋಸ್ಕರ ಈ ದಿನ ನಿಮಗೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲರೂ ನೀವು ಈ ರೀತಿಯಾಗಿ ಮಂತ್ರವನ್ನು ಹೇಳ್ಕೊಳ್ಳಿ, ಎಲ್ಲರ ಕಷ್ಟಗಳು ಬಗೆಹರಿಸ್ತಾಳೆ ಅಮ್ಮ. ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತೀನಿ, ಅಮ್ಮ ಎಲ್ಲರ ಕಷ್ಟಗಳನ್ನು ಬಗೆಹರಿಸಮ್ಮ ಅಂತ ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಇನ್ನೂ ತುಂಬಾ ಒಳ್ಳೊಳ್ಳೆ ವೀಡಿಯೋಗಳು, ಒಳ್ಳೊಳ್ಳೆ ಮಂತ್ರಗಳಿದೆ ನಿಮಗೆ. ವಾರಾಹಿ ಅಮ್ಮನ ಪೂಜೆಗಳನ್ನು ತಿಳಿಸ್ಕೊಡೋದಾಗಲಿ, ಹಾಗೆಯೇ ಅಮ್ಮನ ಮಂತ್ರಗಳನ್ನು ಕೂಡ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಆದಷ್ಟು ವೀಡಿಯೋನ ಶೇರ್ ಮಾಡಿ ಆದಷ್ಟು ತುಂಬ ಜನಕ್ಕೆ, ಏಕೆಂದರೆ ಎಲ್ಲರೂ ಕಷ್ಟದಲ್ಲಿರ್ತೀರಿ. ಹಾಗಾಗಿ ಒಬ್ಬರಿಂದ ಒಬ್ರಿಗೆ ಇದು ಗೊತ್ತಾಗ್ತಾ ಹೋಯಿತು ಅಂತಂದರೆ ಎಲ್ಲರ ಕಷ್ಟಗಳನ್ನು ಕೂಡ ಬಗೆಹರಿಸ್ಕೊಬೋದು. ಹಾಗಾಗಿ ಆದಷ್ಟು ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ thank you.